ನಮಸ್ತೆ ಡಿಯರ್ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಲೈಕ್ ಮಾಡಿ ಅಂತ ಕೇಳಲ್ಲ, ಆದರೆ ನಮ್ಮ ಅಕ್ಕನಿಗೆ, ಅಮ್ಮನಿಗೆ, ತಂಗಿಗೆ, ಜೊತೆಗೆ ನಮ್ಮವರಿಗೋಸ್ಕರ ಈ ಒಂದು ವಿಡಿಯೋನ ನೋಡಿ. ಪೀರಿಯಡ್ ಟೈಮಲ್ಲಿ ಯೂಸ್ ಮಾಡುವ ಸ್ಯಾನಿಟೈಸರ್ ಪ್ಯಾಡ್ಗಳ ಒಂದು ಡಿಫ್ರೆನ್ಸ್ ನೋಡೋದಾದರೆ ಅದರ ಒಂದು ಕ್ವಾಲಿಟಿನ ಚೆಕ್ ಮಾಡೋಣ. ಸೊ ಒಂದಕ್ಕೆ ಏನು ಮಾಡ್ತೀನಿ ಅಂದರೆ ನಾನು 50 ml liquid ಹಾಕ್ತೀನಿ, ಇನ್ನೊಂದಕ್ಕೆ 90 ml ವರೆಗೆ ನಾನು ಲಿಕ್ವಿಡ್ನ ಹಾಕ್ತೀನಿ. ಅದು ಹೇಗೆ ಅಬ್ಸರ್ವ್ ಆಗುತ್ತೆ ಅಂತ ಇಲ್ಲಿ ತೋರ್ತಾ ಇದೆ. ಅದ್ರ ಜೊತೆಗೆ ಅದ್ರ ಮೇಲೆ ಬಟ್ಟೆನಿಟ್ಟು ನಾನು ಪ್ರೆಸ್ ಮಾಡಿದಾಗ ಅದು ನೀರನ್ನ ಹೀರ್ಕೊಳ್ದೆ ಅದು ಮತ್ತೆ ಬಿಟ್ಕೊಡ್ತಾ ಇದೆ. ಅದು ನಮ್ಮ ಬಾಡಿಗೆ ತುಂಬ ಹಾರ್ಮ್ ಆಗುತ್ತೆ. ಅದ್ರ ಜೊತೆಗೆ ಹಾಯ್ಕೊಂಡು ನಡೆಯುವಾಗ ಅಥವಾ ಕೆಲಸ ಮಾಡುವಾಗ ನಿಮ್ಗೆ ಏನು ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾ ಇದೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಅದಾದಮೇಲೆ ಆ ಒಂದು ಸ್ಯಾನಿಟೈಸರ್ ಪ್ಯಾಡ್ ನಾವು ಕಟ್ ಮಾಡಿದ ಹೊರಗಡೆ ಸಿಗುವಂಥ ಮಾರ್ಕೆಟಲ್ಲಿ ಸಿಗುವಂಥ ಸ್ಯಾನಿಟೈಸರ್ ಪ್ಯಾಡ್ ನಾವು ಕಟ್ ಮಾಡಿದರೆ ಅದರಲ್ಲಿ ಮೂರೇ ಲೇಯರ್ ಇರೋದು. ಆ ಮೂರು ಲೇಯರು ಪ್ಲಾಸ್ಟಿಕ್ ಆಗಿರುತ್ತೆ. ಪ್ಲಾಸ್ಟಿಕ್ ಎಷ್ಟರ ಮಟ್ಟಿಗೆ ನೀರನ್ನ ಹೀರ್ಕೊಳ್ಳುತ್ತೆ ಅಂತ ನೀವು ನೋಡ್ಬೋದು. ಅದಾದಮೇಲೆ ಸೊ ನಮ್ಮ ಮೋದಿಕೇರ್ದು ಕಾಟನ್ ಮತ್ತು ಕ್ಲೋತಿಂದ ರೆಡಿ ಮಾಡಿರುವಂಥ ಈ ಒಂದು ಸ್ಯಾನಿಟೈಸರ್ ಪ್ಯಾಡು, ಅದ್ರ ಜೊತೆಗೆ ಅದರಲ್ಲಿ ಒಂದು ಪಿಂಕ್ ಲೇಯರ್ ಕೂಡ ಹಾಕಿರ್ತಾರೆ, ಅದು ನಮ್ಮ ಪೇಯ್ನ್ಗಳನ್ನು ಅಬ್ಸರ್ವ್ ಮಾಡುತ್ತೆ. ಅದಾದಮೇಲೆ ಇದು.